Audio Jungle.
ದಿನಾಂಕ 5/7/2025ರಂದು ಕೆಜಿಎಸ್ ಶೇಡಬಾಳ ಶಾಲೆಯ ಪ್ರಧಾನ ಗುರುಗಳಾದ ಶ್ರೀ ಬಿ.ಕೆ. ಪಲ್ಲಕ್ಕಿ ಸರ್ ನಿವೃತ್ತಿ ಸಮಾರಂಭ. ಈ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ಹಿರಿಯ ನಿವೃತ್ತ ಶಿಕ್ಷಕರಾದ ಶ್ರೀ ಕೆ.ಎಸ್. ಮೊದಲೇ ಗುರುಗಳು ಅಧ್ಯಕ್ಷತೆ ವಹಿಸಿದರು ಹಾಗೂ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಕಾಗವಾಡ ಸಂಘದ ಅಧ್ಯಕ್ಷರಾದ ಶ್ರೀ ಎಂ.ಜಿ. ಸಂಕಪಾಲ್ ಸರ್, ಅತಿಥಿಗಳಾಗಿ ಪ್ರಧಾನ ಕಾರ್ಯದರ್ಶಿಗಳಾದ ಕುಮಾರ್ ಗಾಣಗೇರ್ ಸರ್, ಕಾಗವಾಡ ಸೊಸೈಟಿ ಅಧ್ಯಕ್ಷರಾದ ಶ್ರೀ ಕೆ.ವಿ. ಕಾಂಬ್ಳೆ ಸರ್ ಹಾಗೂ ಚಿಕ್ಕೋಡಿ ಜಿಲ್ಲಾ ಶಿಕ್ಷಕರ ಸಂಘ ಸಹ ಕಾರ್ಯದರ್ಶಿಗಳಾದ ಶ್ರೀ ಗುಲಾಬ್ ಮಾಂಜ್ರೆ ಸರ್ ಹಾಗೂ ಬಿಆರ್ಪಿಗಳಾದ ಶ್ರೀ ಗುರುನಾಥ್ ಕಾಡದೇವರ್ ಸರ್, ಸಿಆರ್ಪಿಗಳಾದ ಶ್ರೀ ಎಸ್.ಕೆ. ಕಾಂಬ್ಳೆ ಸರ್, ಪ್ರಧಾನ ಗುರುಗಳಾದ ಶ್ರೀ ಎಂ.ಎಲ್. ಕುಂಬಾರ್ ಸರ್, ಶ್ರೀ ಎಸ್.ಎಸ್. ಸಾಧನೆ ಸರ್ ಹಾಗೂ ಅನೇಕ ಹಿರಿಯ ಶಿಕ್ಷಕರು, ಹಿತೈಷಿಗಳು, ಸಹ ಶಿಕ್ಷಕರು, ಮುದ್ದು ಮಕ್ಕಳು ಕಾರ್ಯಕ್ರಮಕ್ಕೆ ಸಾಕ್ಷೀಕರಿಸಿದರು. ಈ ಕಾರ್ಯಕ್ರಮವನ್ನು ಶ್ರೀ ಡಿ.ಕೆ. ಗುಪ್ತೆ ಸರ್ ನಡೆಸಿಕೊಟ್ಟರು. ಸ್ವಾಗತವನ್ನು ಶ್ರೀ ಕೆ.ಕೆ. ಕಾಂಬ್ಳೆ ಮೇಡಮ್ ಮಾಡಿದರು.